ಹಾಯ್ ಸ್ನೇಹಿತರೆ, welcome back our channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಆಶೀರ್ವಾದ ನಿಮ್ಮ ಮೇಲೂ ಹಾಗೂ ನಿಮ್ಮ ಕುಟುಂಬದವರ ಮೇಲೂ ಇರಲಿ ಅಂತ ಇವತ್ತಿನ ಸಂಚಿಕೆಯನ್ನು ನಾವು ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಬೇಕಾದವರೆಲ್ಲ ಕೈ ಬಿಟ್ಟಾಗ, ನಿಮ್ಮ ಧೈರ್ಯವನ್ನು ಕಳ್ಕೊಂಡಾಗ, ಜೀವನದಲ್ಲಿ ಸೋಲುತ್ತಿದ್ದೇವೆ ಎಂದು ಭಯಪಟ್ಟಾಗ, ಯಾವುದೇ ದಾರಿ ಕಾಣಿಸದೇ ಇದ್ದಾಗ ನಿಮ್ಮನ್ನು ಗೆಲುವಿನ ಕಡೆಗೆ ನಡೆಸುವ ಹಾಗೂ ಧೈರ್ಯ ತುಂಬುವಂತಹ ಒಂದೇ ಒಂದು ಶಕ್ತಿ ಅಂದರೆ ಅದು ಗುರು ರಾಯರ ಶಕ್ತಿಶಾಲಿ ಮಂತ್ರ. ಹೌದು ಸ್ನೇಹಿತರೆ, ನಾವು ಇವತ್ತಿನ ಇವತ್ತು ತಿಳಿಸಿಕೊಡ್ತಿದ್ದೀವಿ ಶ್ರೀ ಗುರು ರಾಯರ ಚಮತ್ಕಾರಿ ಮಂತ್ರ. ಈ ಒಂದು ಮಂತ್ರದ ಪಾರಾಯಣ ಯಾರು ಭಕ್ತಿಯಿಂದ ಮಾಡ್ತಾರೋ ಅಂಥವರಿಗೆ ನಲವತ್ತೆಂಟು ದಿನದೊಳಗೆ ಅವರು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಕೆಲಸ ಕಾರ್ಯಗಳು ಸಂಪೂರ್ಣವಾಗಿ ಯಶಸ್ವಿಯಾದಂತಹ ಫಲವನ್ನು ನೀಡುತ್ತದೆ. ಆದರೆ ಒಂದು ಭಕ್ತಿ, ಈ ಒಂದು ಮಂತ್ರ, ಈ ಎರಡೂ ಕೂಡ ನಿಷ್ಕಲ್ಮಶವಾಗಿ ಪಠಿಸಿದ್ದೇ ಆದರೆ ನಿಮ್ಮ ಜೀವನದ ಯಶಸ್ಸು ನಿಮ್ಮ ಕಣ್ಣ ಮುಂದೆ ಕೇವಲ ನಲವತ್ತೆಂಟು ದಿನದ ಒಳಗೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ಶ್ರೀ ಗುರು ರಾಯರ ಮಂತ್ರವನ್ನು ತಿಳಿಸಿಕೊಡ್ತೀವಿ. ಹಾಗೆಯೇ ಗುರು ರಾಯರ ವಿಶೇಷವಾದ ವಾಕ್ಯಗಳನ್ನು ತಿಳಿಸಿಕೊಡ್ತೀವಿ. ಆದ್ದರಿಂದ ಈ ಎಲ್ಲ ಮಾಹಿತಿಯನ್ನು ನಾವು ಸಂಪೂರ್ಣವಾಗಿ ನೋಡಬೇಕು. ಜೀವ ಸಮಾಧಿಗೂ ಮುನ್ನ ಶ್ರೀ ಗುರು ರಾಯರು ಐದು ಮುತ್ತಿನಂತಹ ನುಡಿಗಳನ್ನು ತಿಳಿಸಿಕೊಟ್ಟಿದ್ದಾರೆ. ನಿಮ್ಮ ಕಷ್ಟಗಳನ್ನು ರಾಯರಿಗೆ ಹೇಳಬೇಡಿ, ನನಗೆ ಸಮಸ್ಯೆಗಳಿವೆ ತಂದೆ, ಇದನ್ನು ಬಗೆಹರಿಸಿ ಅಂತ. ನಿಮಗೆ ಬಂದಿರುವಂತಹ ಕಷ್ಟಗಳಿಗೆ ಹೇಳಿ, ಸಮಸ್ಯೆಗಳಿಗೆ ಹೇಳಿ, ನೀವು ಗಟ್ಟಿಯಾಗಿ ಹೇಳಬೇಕು, ನನ್ನ ಬಳಿ ರಾಯರು ಇದ್ದಾರೆ ಅಂತ. ಆಗ್ಲೇ ರಾಯರ ಪವಾಡದಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ಎದುರಿಕೊಂಡು ಹೋಗು ಹೋಗೋದು. ಅಪ್ಪ ರಾಯರೇ, ಗುರುವೇ, ನಿಮ್ಮನ್ನು ಅಪಾರವಾಗಿ ನಂಬಿರೋ ಭಕ್ತರಿಗೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಅಪಾರವಾದಂಥದ್ದು. ಯಾವತ್ತು ಅಂಥ ಭಕ್ತರ ಕೈಯನ್ನು ಬಿಡಬೇಡ ತಂದೆ. ಈ ಪ್ರಪಂಚದಲ್ಲಿ ಇರುವಂತಹ ಎಷ್ಟೋ ಅನಾಥರಿಗೆ ನಿಮ್ಮ ರಕ್ಷೆಯು ಖಂಡಿತವಾಗಿಯೂ ಬೇಕೇ ಬೇಕು. ಬೇಕಾದವರೆಲ್ಲ ಕೈ ಬಿಟ್ಟಾಗ, ಧೈರ್ಯ ಕಳ್ಕೊಂಡಾಗ, ಸೋಲುತ್ತಿದ್ದೇವೆ ಎಂದು ಭಯಪಟ್ಟಾಗ, ಯಾವುದೇ ದಾರಿ ಕಾಣಿಸದೇ ಇದ್ದಾಗ ನಿಮ್ಮ ಎಲ್ಲ ಜನರನ್ನು, ಎಲ್ಲ ಭಕ್ತರ ಗೆಲುವಿನ ಕಡೆಗೆ ನಡೆಸುವ ಒಂದೇ ಒಂದು ಶಕ್ತಿ ಎಂದರೆ ಅದು ನೀವು ಮಾತ್ರ rayare. ನಿಮ್ಮ ಈ ಎಲ್ಲ ಭಕ್ತರ ನೋವುಗಳನ್ನು ಅರಿತವರು ನೀವೊಬ್ಬರೇ. ನೋವಲ್ಲೂ ನಗುವಿನ ನಗುವ ಶಕ್ತಿ ಎಂದರೆ ನೀವೊಬ್ಬರೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ. ನಂಬಿಕೆಗೆ ಇನ್ನೊಂದು ಹೆಸರೇ ಶ್ರೀ ಗುರು ರಾಘವೇಂದ್ರ ರಾಯರು. ಸ್ನೇಹಿತರೆ, ಯಾರಿಗೆ ಯಾರೂ ಇಲ್ಲ, ನಿನಗೆ ನೀನೇ ಎಲ್ಲ. ಅವರು ನನ್ನವರು ಎಂದು ನಂಬಿ ಮೋಸ ಹೋದೆ, ಇವರು ನನ್ನವರು ಎಂದು ನೊಂದು ಬೆಂದೆ ಬಳಲಿ ಹೋದೆ ಎಂದು ಕೊರಗುವುದು ಬೇಡ, ಚಿಂತಿಸುವುದು ಬೇಡ. ಯಾಕೆಂದರೆ ನೀವು ಜೀವನದಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿಯು ಒಂದೊಂದು ಪಾಠವನ್ನು ಕಲಿಸಲು ಬಂದು ಮಾತ್ರ ಬಂದಿರುತ್ತಾರೆ ಅಷ್ಟೇ ಎನ್ನುವುದು ನಾವು ಅರಿತುಕೊಳ್ಳಬೇಕು. ಈಗ ನಾವು ಶ್ರೀ ಗುರು ರಾಗ್ ರಾಯರ ಶಕ್ತಿಶಾಲಿ ಮಂತ್ರವನ್ನು ಕಲಿಯುವ ಸಮಯ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರನ ಡೈಲಿ ನೀವು ಪಠಿಸೋದ್ರಿಂದ ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡಿ. ಈ ವಿಡಿಯೋ ಇಷ್ಟ ಆದರೆ, ಮಾಹಿತಿ ಇಷ್ಟ ಆದರೆ ನಿಮ್ಮ ನಿಮಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತು ಒಳ್ಳೆ ವೀಡಿಯೋ ಒಂದಿಗೆ ಸಿಗ್ತೀನಿ. Take care, bye bye friends.